ಏನಂದ್ರಿ ಸಿದ್ದವಕ್ಕ?
ನಾ ಏನ್ ಹೇಳಿನಿ, ನನ್ನ ಮಗಳಿಗೆ ನನ್ನ ಮಗನಿಗೆ ತಂಗಿ ಮಗಳು ತೋತಿನ ಅಂತೇಳಿ ಹಾಡು ಹೇಳಿನ ಪದ.
ಹಾ, ಹಾಡು ಹೇಳಿನಿ.
ನಿನ್ನ ತಳಗ ಮೇಲೆ ಎಲ್ಲ ಬೆಳಗಾಗ್ಯಾವ, ನನ್ನ ಮಗಳು ಕೇಳ್ತಿ ಅಂತ ಕೇಳ್ತಂದ್ರೆ ಎಟ್ಟರ್ ಹುಚ್ಚದಿದತ್ ನನಗನಸ್ತದ.
ಮ್ಯಾಗಿಂದ ಅಂದ್ರ ಗೊತ್ತಾಯ್ತು ನನಗೆ, ತಳಗಿಂದ ಅಂದ್ರ ಅರ್ಥ ಆಗ್ಲಿಲ್ಲ.
ಎಟ್ಟು ಬುದ್ಧಿಗೆಡೆ ಅದಿದು.
ಮ್ಯಾಗಿನಂದ್ರ ತೆಲ್ಯಾನು, ತಳಗಿನಂದ್ರ ಗಾಡು. ಬಾಬಾ, ನೀ ಯಾಕೆ ತಪ್ಪು ತಿಳ್ಕೊಂಡಿ?
ನಿನಗ್ ಹಂಗ ಯಾರಿಕೊನಪ್ಪ ನನಗೆ ತಿಳಿಯಲಾಗ್ಯದ.
ಒಟ್ಟ ಹಂಗ ಮಾತಾಡ.
ಏನೀಗ ಈಕೆ ಕೂಡ ನಗಬೇಕು,
ಅಳ್ಬೇಕು ಏನ್ ಹಣಿ ಹಣಿ ಹೊಡ್ಕೋಬೇಕತ್ತಿನ ನಿನಗ. ನೀವು ಹೆಣ್ಣು ಕೇಳ್ತ್ರಿ ಆ ಕೋಡಿಗೋಳೆ ಆತ.
ಏ ಹೆಣ್ಣು ಕೇಳ್ತ್ರಿ ಆ ಕೋಡಿಗಳ ನೀವು ಮತ್ತೊಂದು ಲಗ್ನಾತಿ ಇನ್ ಮ್ಯಾಲ ನೀ ನೀನ
ಕೋಡಿಗೋಳೆ ಆತು. ಅದಕ್ಕೇನು ಸಂಬಂಧ? ಹಳಿದಾದ್ರೂ ಹುಳಿ ಹೋಗಂಗಿಲ್ಲ. ಕೊಟ್ಟು ನೋಡ್ಬೇಕಾದ್ರೆ ಮುಂದಿನ ವರ್ಷ ಈ ಜಾತ್ರೆ ಅಟ್ಟಿಗೆ ಕುಬಸ್ ರೆಡಿನೇ. ನನಗುಡ ಅಲ್ಲ, ನಮ್ಮ ಅಪ್ಪನ ಕೂಡ. ನನಗಾದ್ರ ಮತ್ತೆ 4 ತಿಂಗಳದಾಗ ಕಾಳು ಕುಬಸ್ ರೆಡಿನೇ. ಅಪ್ಪಗರ ಕೊಡು, ಮಗನಿಗರ ಕೊಡು.
ಎಟ್ಟರ್ ಹುಚ್ಚಿದ್ರಿಬೇಕದು.
ಹಾ
ಮಗನಿಗೆ ತಗೊಂದಿನತ್ ನಾ ಹಾಡಿನಿ, ಇದಕ್ಕೆ ಅರ್ಥ ಆಗಲ್ಲ ಅಂದ್ರೆ ಇದಕ್ಕೇನು?
ಹಾ,
ಏ ಮಾನಿಗೇಡಿ ತಳಕಿ
ಮಾನಿಗೇಡಿ ಹುಚ್ಚಿಗೆಟ್ಟಿ.
ಎಟ್ಟರ್
ನೀನೇ ಬಾಣ್ತನ ಆದ್ಮ್ಯಾಗ ಫೋನ್ ಹಚ್ಚದ, ಯಕ್ಕ ಏನ್ ಅಡಿದಿ, ತಂಗಿ ಏನ್ ಅಡಿದಿ ಅಂದಾಗ ಏನಂದ, ಯಪ್ಪ ನಿನ್ ಏನ್ ತುಟ್ಟೇಳಂದ.
ಹಾ
ಅವಾಗ ನಿನಗ್ ನಾಚಿಕೆ ಆಗ್ಲಿಲ್ಲ?
ತಿಳ್ಕೊಬೇಕಲ್ಲಕಿ.
ಹುಟ್ಟದಾಗೆ ನಿನ್ ಏನ್ ತಂದಿದಂದ್ರೆ ಈಗ ವಯಸ್ಸಿಗೆ ಬರ್ನ ಜಗ್ಗಾವ್ರಿ ನಾವು.
ಕೆಟ್ಟ ಹುಚ್ಚದಿದು.
ಹುಚ್ಚ ಶಾಣೆ ಇಲ್ಲ ಮರೆ, ಇದು ನಿನಗ್ ತವ್ರ ಮನೆಯನು ಅಲ್ಲ.
ನಾ ಶಾಣೆ ಅಂತ ಮಾಡಿದ. ಮತ್ತೇನ್ ಹೇಳ್ತಲ್ಲ ನಿನಗ, ನೋಡು ಮುಂದೆ ಬಂಡಾರ ಇದ್ರ ನಿನಗೆ ಹೊತ್ತು ಮಣಿಗೆ ನಮ್ಮ ಹಬ್ಬಗೆಲ್ಲ ಮಣ್ಣು ಕೊಟ್ಟು ಹೋಗ್ತೀನಿ ಅಂತ ಹೇಳ್ತಾಳ ನನಗ.
ಆಗ ಇವತ್ತು ಹಗಲ ರಾತ್ರಿ ನೋಡೋಣ ಯಾರು ಯಾರು ಮಣ್ಣು ಕೊಡ್ತಾರ.
ರೋಗಿ ಜಟ್ಟಪ್ಪ ಮಣ್ಣು ಕೂಡ ಮಕ್ಕಳು ಜಗತ್ನಾಗ ಯಾರು ಹುಟ್ಟಿಲಿನ.
ನಿನಗ ವಯಸ್ಸು ಆಗ್ಯಾವಲ್ಲ, ಎಕ್ಕಾಟ ಸರ್ವಿಸ್ ಆಗ್ಯಾವ ನಮ್ಮ ಅಪ್ಪಗ. ಎಲ್ಲದಿ ನೀನ?
ಕೊಡಿ ಎಕ್ಕಡಿದ್ದಿ ಕೊಡಿ, ಎಲ್ಲಿ ಬುದ್ಧಿ ಇಟ್ಟಿ ನೀನು?
ಏನಪ್ಪ
ನನ್ನ ಬಾಯಿಗೆ ಹತ್ತು, ನನ್ನ ಬಾಯಿ ಬೊಂಬಾಯಿ ಅದ.
ಬೊಂಬೈ, ನಿನ್ನ ಬಾಯಿ ಬೊಂಬೈ, ನನ್ನ ಬಾಯಿ ಮುಂಬೈ.
ಇದು ಅರ್ಥ ಮಾಡ್ಕೋ. ಸುಮ್ಮ ಚೀರ್ದಳಪ್ಪ ಅಗಳೇ ನೋಡಿ, ಹಂದಿ ಚೀರ್ದಂಗ ಆಯ್ತು, ಬೆಕ್ಕ ಚೀರ್ತಾವಲ್ಲ ಅವು.
ಹೇರ್ಲಿ ಹೇರ್ಲಿ
ಒಬ್ಬರಿಗೆ ತಿಳಿಯಲ್ಲ ಪದ.
ಹೇರ್ಲಿ.
ಹಂಗ ಹಾಡಿ ಹೋದಳು, 2 ತಾಸು ಹೋಯ್ದಳು, 2 ತಾಸು ಅದ್ರಾಗ.
ಒಟ್ಟ ಆರಾಮ್ ಪಗಾರ ಹೇಳಿಲ್ಲ ಅಣ್ಣ. ಕೋಳಿರ್ಗೂರ್ ಮೆಂಬಾರ, ಈ ಕಡೆ ಹಾಡ್ಕಿ ರೊಕ್ಕ, ಬಿಜಾಪುರ ಮಹಿಳಾ ಸಂಘದ ಅಧ್ಯಕ್ಷ, ಮತ್ತ ನೌಕರಿ ರೊಕ್ಕ, 4 ತರ ಪಗಾರ ಬಿದ್ದಾಗ ದಮ್ಮಾಲ್ಯಾರ ಹೆಂಗ್ರಿ? ನಾವು ಹರಾಮ್ ಪಗಾರ ಒಯ್ಯಲ್ಲ, ಅದಕ್ಕೆ ನಾ ಹಿಂಗದಿನ ಸೊಟ್ಟ ಬುಡುಕಿ.
ಏ ಕುರ್ಸಾಲ, ಆ ನೀನು ತೊಂದಿರತ್ತ, ನಿನ್ ಹ್ಯಾಂಡ್ತಿ 1,000 ತೊಂದಿರತ್ತ, ಇದಕ್ಕೆ ಹಣಕ್ಕೆ ಬಡಗಿಸಿನ ಆರ್ಚಿ ನಮ್ಮ ಊರಾಗ ಮೆಂಬರ್ ಮಾಡ್ಯದ.
ಹಾ
ಥೋಡಿ ಖಬರದ ಆದಲ್ತಿನ ಕೇಳು.
ಒಟ್ಟ ಇಲ್ಲ ಒಬ್ಬ ಆ ಕಡೆ ಲಕ್ಷಣ ಕೊಡ್ಬೇಡಿ.
ಚಡ್ಡರ್ ನನಗೆ ಹತ್ತಳ್ತಾಳ
ಹಾ, ಚಡ್ಡಿ ಎತ್ತಳಕಿ ಮತ್ ವಯಸ್ಸು ನಂದೋಗಿ ನಿಂದಾಗಿ ಚಂದಾಗಿ ಸೀರೆ ಉಟ್ಕೊಂಡು ಹಾಡ್ಬೇಕು.
ಹಾ ಹಾ
ಯಾಕ ಚೌಡಿದಾರ ಹಾಕೊಂಬಂದೆ ಕೊಡಿ?
ಹುಚ್ಚಿ ಮರಗ ಮಾಡ್ಸಾರಂಗ.
ಚಂದರೇ ಅದ ನಿನಗೆ ಚೌಡಿದಾರ ಚಂದರೇ ಕಾಣಿಸ್ತದ.
ಆ
ಇಲ್ಲಿ ಕೂತಂತ ಹೆಣ್ಣು ಮಕ್ಕಳು ಹೇಳಿ ನೋಡೋಣ, ಚಂದಾಗಿ ಒಂದು ಸೀರೆ ಉಟ್ಕೊಂಡು ಬಂದು ಹಾಡಿದ್ರೆ ಎಷ್ಟು ಚಂದ ಕಾಣಿಸ್ತಿದಿ.
ಹೌದು
ಏ ನಾ ಏನು ಅನ್ನಲ್ಲಪ್ಪ, ಮತ್ತೆ ಇಲ್ಲಿಗೆ ಬರಂಗಳ.
ಹಾ ಹಾ
ಆ ಮನ್ ನೋಡಲಿ ಯಾಕ ಇದ್ರಕ್ಕೆ ಯಾಕೆ ಯಾರು ಚೋಡ್ ಕುಳ್ಳಿ ಹುಡುಗಿ ಹೆಂಗೆ ಹಾಡ್ತದ ಸೀರೆ ಉಟ್ಕೊಂಡು?
ಹೌದಾ,
ಸೀರೆ ಚಂದ ಉಟ್ಕೊಂಡು ಹಾಡಿದ್ದೇನು ಚೌಡಿದಾರ ಹಾಕೊಂಡ್ ಬಂದ ಅದಲ್ಲ, ಆ ಕಡೆ ಈ ಕಡೆ ಜಿಗಿದಾಡ ಹೆಂಗೆ ಚಂದ ಕಾಣಿಸ್ತದ.
ಹೌದು ಹೌದ್ರಿಪ್ಪ.
ಈಗ ನಾ ಈಗ ಒಂದು ಪದ ಹಾಡ್ತೀನಿ, ಮತ್ತೆ ನೋಡಿ ಸೆಟ್ ಬರ್ತದ. ಹೆಣ್ಮಕ್ಳು ಚಡ್ಡಿ ಹಾಕ್ತಾರ, ಚಡ್ಡಿ ಹಾಕ್ತಾರ ಹೆಣ್ಮಕ್ಳು ಹಾಕಲ್ಲ ಏನು?
ಹಾ
ಬರ್ಲಿ.
ಕೊಲ್ಲಾಪುರದ ನೋಡಕತ್ ನಡಿ, ಹೆಣ್ಮಕ್ಳ ಕುಸ್ತಿ ಹಿಡಿತಾರ.
ಹೌದು.
ಆ ಕಡೆ ಏನು?
ಏ ಚಡ್ಡಿ ಹಾಕಿ ಸೊಡ್ಡ
ಹೊಡಿಬೇಕು ಕಡೆಕ
ತಳಗ ಬಿತ್ತು ಮಣ್ಣು
ಮುಗ್ದವನಲಕ ಎಲ್ಲರೂ ಹೋದ ಮ್ಯಾಲ ಮೆಲ್ಲಕ ಎಲ್ದು
ಹೋಗ್ತಾವ ಕೋಳೂರಿಗೆ ತನಕ.
ಮಾಡ್ಬರ ತರಕ ಕೂಡ್ಬೇಡ ಮಾರ್ಕ ಅವಳ ಪೊಣಿಸಿದಂಗ ಮುತ್ತಿನ ಸರಕ ಜೌರ ಹೈಸಿ ಜನ್ಮ ತಿರ ತಿರುಗಿ ಬಂದಿದೆ ಮಾನವ ಜನ್ಮಕ.
ಏ ಚಡ್ಡಿ ಹಾಕಿ ಸೊಡ್ಡ ಹೊಡಿಬೇಕು ಕಡಕ, ತಾಳಗ ಬಿದ್ದ ಮಣ್ಣ ಮುಕ್ತವನಲಕ
ಹೊಡಿಬೇಕು ಕಡಕ
ಎಲ್ಲರೂ ಹೋದ ಮ್ಯಾಲ ಮೆಲ್ಲಕ ಎಲ್ದು
ಹೋಗ್ತಾವ ಮನಿ ತನಕ.
ಮಾಡಿಕೊರ ತರಕ ಕೂಡಬೇಡ ಮಾರ್ಕ ಅವಳ ಪೊಣಿಸಿದಂಗ ಮುತ್ತಿನ ಸರಕ ಚೌರಾಯಿಸಿ ಜನ್ಮ ತೀರ ತಿರುಗಿ ಬಂದಿದೆ ಮಾನವ ಜನ್ಮಕ.
ಏ ನಾನೇ ಅಂದು, ಏ ನಾನೇ ಅಂದು ಯುಗ ಬಂದಾದ ಸೊಕ್ಕ ದಶಮುಖ ರಾವಣಗ ತಿಳಿಲಿಲ್ಲ ದಿಕ್ಕ, ಅಹಂಕಾರದಿಂದ ಅವರ ಐಶ್ವರ್ಯ ನಾಶಾಯ್ತು ಬೆಂಕತ್ತಿ ಲಂಕಕ.
ಸೊಕ್ಕ ದಶಮುಖ ಮಾಡಿಕೊರ ತರಕ ಕೂಡಬೇಡ ಮಾರ್ಗ ಅವಳ ಪೊಣಿಸಿದಂಗ ಮುತ್ತಿನ ಸರಕ ಚೌರಾಯಿಸಿ ಜನ್ಮ ತೀರ ತಿರುಗಿ ಬಂದಿದೆ ಮಾನವ ಜನ್ಮಕ.
ಏ ನಾನೇ ಅಂದು ಯುಗ ಬಂದಾದ ಸೊಕ್ಕ ದಶಮುಖ ರಾವಣಗ ತಿಳಿಲಿಲ್ಲ ದಿಕ್ಕ, ಅಹಂಕಾರದಿಂದ ಅವರ ಐಶ್ವರ್ಯ ನಾಶಾಯ್ತು ಬೆಂಕತ್ತಿ ಲಂಕಕ.
ಮಾಡಿಕೊರ ತರಕ ಕೂಡಬೇಡ ಮಾರ್ಗ ಅವಳ ಪೊಣಿಸಿದಂಗ ಮುತ್ತಿನ ಸರಕ ರಾಯಿಸಿ ಜನ್ಮ ತೀರ ತಿರುಗಿ ಬಂದಿದೆ ಮಾನವ ಜನ್ಮಕ.
ನಿನಗ ಭಂಡಾರ ಕುಡುಮಂದಿ ಈ ಜಟ್ಟಿಂಗರಾಯಿ ಕಮಿಟಿ ಅವರು, ಈ ದಳಾಯಿ ವಸ್ತಿ ಅವ್ರು ಏನು ಹೇಳಿ ಕಂಡೀಷನ್ ನನಗೂ ಕೊಟ್ಟಾರ, ನಿನಗೂ ಕೊಟ್ಟಾರ.
ಹೌದು.
ಅಧ್ಯಾತ್ಮಕ್ಕೆ ಹಚ್ಚಿ ಯಾಸಿ ನಡಿಬೇಕಂದ್ರೆ ನಿನ್ನ ಬಾಯಾಗ ಒಂದು ನುಡಿ, ನಿನಗೆ ಒಂದು ಮೂರು ಹಾದಿ ಮಣ್ಣನ್ನು ಖೂನಿಲ್ಲ. ಯಾಸಿ ಪದ ಅನ್ನೋದು.
ಅಧ್ಯಾತ್ಮ ಅನ್ನೋದು.
ಅಧ್ಯಾತ್ಮನ ನಿನ್ನ ಖೂನಿಲ್ಲ ಮೊದಲ.
ಹಾ.
ಏನ್ ಹಾಡ್ತೀಲಿ ಸುಮ್ಮ ಅವು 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 ನಾಯಿ ಬಗಳದಂಗಟ್ಟು ಬಗಳಿಸಿಂದ ಎದ್ದು ಹೋಗ್ಬಿಡ್ದ ಕಡೆ.
ಹೌದು.
ಏನ್ ಹಾಡ್ತೇಯವ್ವ ತಿಳಿಯಲ್ ನಿನಗೆ. ಹ್ಯಾಂಗಾರ ಬಂಡ್ರ ಕೊಡ್ತಾರ ಮಂದಿ ನನಗೆ ನನಗರ
ತವ್ರ ಮನಿ ಹೂವ ಬಿಡ್ತಾರ, ರೊಕ್ಕ ಬಿಡಲ್ಲ ಹೋಮರಯ್ಯ.
ಅಂತ ಮಾರ್ಯ.
ಹ್ಮ್.
ಇದು ಏನ ಸುಮ್ಮ ನಮ್ಮ ಮೂಲಾಗಿ, ನಮ್ಮ ತಂಗಿ ಮೂಲಾಗಿದೆ ಇದು ನಮಗ.
ಹೌದು.
ಮತ್ತೇನ್ ಹೇಳ್ತಾಳ?
ಏನಾತ?
ಪಾಲ ನಿನ್ನ ಅಣ್ಣ ಜಟ್ಟಪ್ಪಣ್ಣ ನೀನು ಕೂಡ ಪಾಲ ತೊಳಕ್ ನನಗೆ ಹಾಲಿ ಹರಿದು ಬಿಟ್ಟಿದೆ ಎಲ್ಲ ರೊಕ್ಕ ಕೊಟ್ಟು, ಹುಂಡ ಕೊಟ್ಟು, ಬಂಗಾರ ಕೊಟ್ಟು.
ಹ್ಮ್.
ಈಗ ಯಾಕೆ ಇಲ್ಲಿ ನಮಗೆ ಪಾಲ ಕೇಳ್ತಿ ಬಂದು?
ಹೌದಾ?
ಏ ಹಿರಿಯರುಗಿ ಮೇಲಿನವರು ಹಾಡುವುದು ಕಡುಕ, ಜಟ್ಟಿಂಗರಾಯನ ದಯ ಇರಲಿ ಕಡಿತಕ.
ಆಡೋದ ಕಡಕ ಇರಲಿ ಕಡಿತಕ.
ನಾಗುರ ಲಕ್ಷ್ಮಣ ಕವಿ ಮಾಡಿ ಹೇಳಿ ಹೋದ ಬಿಡಬ್ಯಾಡಂದ ಇವಕ್ಕ.
ಬಿಡದ ಮಾಡ್ಕೊರ ತರಕ ಕೂಡಬೇಡ ಮಾರ್ಕ, ಹಾಳ ಪೊಣಿಸಿದಂಗ ಮಾತಿನ ಸರಕ. ದೇವರಾಯಿಸಿ ಜನ್ಮ ತೀರ ತಿರುಗಿ ಬಂದಿದೆ ಮಾನವ ಜನ್ಮಕ.
ಏ ಹಿರಿಯರುಗಿ ಮ್ಯಾಲಿನವರು ಹಾಡುವುದು ಕಡುಕ, ಕೇದಾರ್ಲಿಂಗನ ದಯ ಇರಲಿ ಕಡಿತಕ.
ಆಡೋದ ಇರಲಿ ಕಡಿತಕ.
ನಾಗುರ ಲಕ್ಷ್ಮಣ ಕವಿ ಮಾಡಿ ಹೇಳಿ ಹೋದ ಬಿಡಬ್ಯಾಡಂದ ಇವಕ್ಕ.
ಮಾಡ್ಕೊರ ತರಕ ಕೂಡಬೇಡ ಮಾರ್ಕ, ಹಾಳ ಪೊಣಿಸಿದಂಗ ಮುತ್ತಿನ ಸರಕ.